ಮಹಾವಿಕಾಸ್ ಅಘಾಡಿಯ 100ಕ್ಕೂ ಹೆಚ್ಚು ಎಂಎಲ್ಎ ಅಭ್ಯರ್ಥಿಗಳು ಇವಿಎಂ ವಿರುದ್ಧ ಕಾನೂನು ಹೋರಾಟ ಮಾಡಲಿದ್ದಾರೆ. ಗೆದ್ದ ಸೋತ ಅಭ್ಯರ್ಥಿಗಳ ಸಭೆ ಬಳಿಕ ಶರದ್ ಪವಾರ್ ಅವರ ಪಕ್ಷದ ನಾಯಕರು ಹೇಳಿದ್ದೇನು? ಉದ್ಧವ್ ಠಾಕ್ರೆಯ ಶಿವಸೇನೆ ಜೊತೆ ಶರದ್ ಪವಾರ್ ಪಕ್ಷ ಹಾಗೂ ಕಾಂಗ್ರೆಸ್ ಸೇರಿ ಇವಿಎಂ ವಿರುದ್ಧ ದೊಡ್ಡ ಹೋರಾಟಕ್ಕೆ ಅಣಿಯಾಗಿವೆಯಾ? ನವೆಂಬರ್ 23ರಂದು ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆ ಫಲಿತಾಂಶ ಪ್ರಕಟವಾಗಿತ್ತು. ಈ ಫಲಿತಾಂಶದಲ್ಲಿ ಮಹಾಯುತಿಗೆ ಪ್ರಚಂಡ ಬಹುಮತ ಸಿಕ್ಕಿತ್ತು ಮತ್ತು ಮಹಾವಿಕಾಸ್ ಅಘಾಡಿಗೆ ದೊಡ್ಡ ಆಘಾತವಾಗಿತ್ತು. ಈ ಚುನಾವಣೆಯಲ್ಲಿ ಶರದ್ ಪವಾರ್ ಅವರ ಎನ್ಸಿಪಿ ಪಕ್ಷ, ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಮತ್ತು ಕಾಂಗ್ರೆಸ್ನ ಹಲವು ಹಿರಿಯ ನಾಯಕರೇ ಸೋತಿದ್ದಾರೆ. ಆದರೆ ಇದಾದ ನಂತರ ಚುನಾವಣಾ ಫಲಿತಾಂಶದ ಬಗ್ಗೆ ಮಹಾವಿಕಾಸ್ ಅಘಾಡಿ ಮುಖಂಡರು ಅನುಮಾನ ವ್ಯಕ್ತಪಡಿಸುತ್ತಿದ್ದಾರೆ. ಇದು ಮಹಾರಾಷ್ಟ್ರದ ಜನರ ಜನಾದೇಶವಲ್ಲ ಅಂತ ಮಹಾವಿಕಾಸ್ ಅಘಾಡಿಯ ಕೆಲವು ಮುಖಂಡರು ಹೇಳಿದ್ದಾರೆ. ಉದ್ಧವ್ ಸೇನೆ, ಶರದ್ ಪವಾರ್ ಎನ್ಸಿಪಿ ಮತ್ತು ಕಾಂಗ್ರೆಸ್ ನಾಯಕರು ಈ ಬಗ್ಗೆ ಒಂದರ ಬಳಿಕ ಮತ್ತೊಂದು ಹೇಳಿಕೆಗಳನ್ನ ನೀಡ್ತಾನೆ ಇದ್ದಾರೆ. ಸಂಜಯ್ ರಾವತ್ ಶುರು ಮಾಡಿದ ದಾಳಿಯನ್ನ ಇದೀಗ ಕಾಂಗ್ರೆಸ್ ಮತ್ತು ಶರದ್ ಪವಾರ್ ಎನ್ಸಿಪಿನೂ ಮುಂದುವರಿಸಿದೆ. ಮೆಷಿನ್ ಬಳಕೆಯಿಂದ ನಮ್ಮನ್ನ ಸೋಲಿಸಲಾಗಿದೆ ಅನ್ನೋ ಆರೋಪವನ್ನ ಇಂಡಿಯಾ ಮೈತ್ರಿಕೂಟ ಈಗ ಜೋರಾಗಿ ಮಾಡ್ತಿದೆ. ಕಾನೂನು ಹೋರಾಟಕ್ಕೆ ವಿಪಕ್ಷ ಒಕ್ಕೂಟ ಸಿದ್ಧವಾಗಿರುವಂತೆ ಕಾಣ್ತಾ ಇದೆ. ಮಹಾರಾಷ್ಟ್ರ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷ ನಾನಾ ಪಟೋಲೆ ಮಂಗಳವಾರ ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯ ಫಲಿತಾಂಶವನ್ನ ಸ್ವೀಕರಿಸೋಕೆ ನಿರಾಕರಿಸಿದ್ದಾರೆ. ಇವಿಎಂ ಸಮಸ್ಯೆಯನ್ನ ಯಾರೂ ಗಂಭೀರವಾಗಿ ಪರಿಗಣಿಸ್ತಿಲ್ಲ ಅಂತ ಅವರು ಹೇಳಿದ್ದಾರೆ. ಬಂದಿರುವ ಚುನಾವಣಾ ಫಲಿತಾಂಶ ಯಾರಿಗೂ ಸ್ವೀಕಾರಾರ್ಹವಲ್ಲ, ಮಹಾರಾಷ್ಟ್ರದ ಜನರಿಗೂ ಕೂಡ ಸ್ವೀಕಾರಾರ್ಹವಲ್ಲ ಅಂತ ಪಟೋಲೆ ಎಎನ್ಐಗೆ ಹೇಳಿದ್ದಾರೆ. ನಾವು ಈ ವಿಷಯದ ಬಗ್ಗೆ ವಿಚಾರ ಮಾಡಿದ್ದೇವೆ ಮತ್ತು ನೀವು ಇಂದು ಮಹಾರಾಷ್ಟ್ರದಲ್ಲಿ ಸಾಮಾಜಿಕ ಮಾಧ್ಯಮವನ್ನ ನೋಡಿದ್ರೆ ಸರ್ಕಾರ ನಮ್ಮ ಮತಗಳಿಂದ ಬಂದಿಲ್ಲ ಅಂತ ಸಾರ್ವಜನಿಕರು ಹೇಳ್ತಿದ್ದಾರೆ. ಕಾಂಗ್ರೆಸ್ ಪಕ್ಷ ಯಾವಾಗಲೂ ಸಾರ್ವಜನಿಕರ ಭಾವನೆಗಳನ್ನ ಗೌರವಿಸುತ್ತೆ ಅಂತ ಅವರು ಎಎನ್ಐಗೆ ತಿಳಿಸಿದ್ದಾರೆ. ಮತಗಳ ಹೊಂದಾಣಿಕೆ ಇಲ್ಲ ಅನ್ನೋ ಆರೋಪದ ಮೇಲೆ ಜನರು ಎತ್ತುತ್ತಾ ಇರುವ ಸಮಸ್ಯೆಗಳನ್ನ ಯಾರೂ ಕೇಳ್ತಿಲ್ಲ, ಜನಾಂದೋಲನವೇ ಅವರಿಗುಳಿದಿರುವ ಏಕೈಕ ಆಯ್ಕೆಯಾಗಿದೆ ಅಂತ ಪಟೋಲೆ ಹೇಳಿದ್ದಾರೆ. ಇವಿಎಂ ಸಮಸ್ಯೆ ಬಗ್ಗೆ ಯಾರೂ ಕೇಳ್ತಿಲ್ಲ. ನಾವು ಸುಪ್ರೀಂ ಕೋರ್ಟ್ಗೂ ಹೋಗಿದ್ದೇವೆ, ಅದನ್ನ ಸಾಬೀತುಪಡಿಸೋಕೆ ಸುಪ್ರೀಂ ಕೋರ್ಟ್ ಹೇಳಿತ್ತು. ನಮ್ಮ ಮತವನ್ನ ಎಕ್ಸ್ಗೆ ನೀಡ್ತೇವೆ, ಆದ್ರೆ ಅದನ್ನ ವೈ ಹೆಸರಿನಲ್ಲಿ ಗುರುತಿಸಲಾಗ್ತಿದೆ. ಯಾರೂ ಸಮಸ್ಯೆಗಳನ್ನ ಆಲಿಸ್ತಿಲ್ಲ ಅಂತ ಸಾರ್ವಜನಿಕರ ಭಾವನೆ ಇದೆ. ಹಾಗಾಗಿ ಜನಾಂದೋಲನವನ್ನ ಹೊರತುಪಡಿಸಿ ಬೇರೆ ದಾರಿ ಇಲ್ಲ ಅಂತ ಕಾಣತ್ತೆ ಅಂತ ಅವರು ಹೇಳಿದ್ದಾರೆ.
देखो, महाराष्ट्र में जो कुछ भी चुनाव के नतीजे आए हैं, पार्टी हाईकमांड को भी उस नतीजे से अवगत है, क्योंकि खुद पार्टी हाईकमांड भी वहां मौजूद थी। तो जो भी चुनाव के नतीजे आए वो किसी को भी एक्सेप्ट होने लायक नहीं है, ना महाराष्ट्र के पब्लिक को भी है। तो इस विषय का एक मंथन हमने किया है और रास्ता कैसा बनाने का वो, और जनभावना जो है, आज महाराष्ट्र का सोशल मीडिया देखोगे तो पब्लिक बोलती कि हमारे वोटों से सरकार नहीं आई है। तो जनता की जो भावना है उसको हमेशा कांग्रेस पार्टी ने उसको रिस्पेक्ट किया है। आज मैं मेरे नेता राहुल जी से भी उसी बारे में बात करने यहाँ पर आया हूँ और मुझे लगता है कि कोई ना कोई अच्छा रास्ता उसमें से निकलेगा। कोर्ट भी इस बात को एक्सेप्ट करने को तैयार नहीं है, जनभावनाओं को कोई बात सुनने को तैयार नहीं है। तो इस स्तर में भी आप कुछ ना कुछ मूवमेंट खड़े किए बगैर कुछ रास्ता नहीं बनेगा। इसके लिए हमने कोर्ट में भी गए, माननीय सुप्रीम कोर्ट में भी गए। सुप्रीम कोर्ट ने कहा कि आप प्रूव करा दीजिए। जनभावना कहती कि हमारा वोट एक्स को दे रहे तो वाई को जा रहा है, तो इस बात को कोई सुन ही नहीं रहा है। तो एक जन आंदोलन के सिवा दूसरा रास्ता ही नहीं है। तो एक पर्याय हम लोग सोच रहे हैं और उसमें का रास्ता बनाएंगे। देखो, मेरा एक इश्यू ऐसा है कि महाराष्ट्र में इतना थम्पिंग मेजोरिटी में उन लोगों को मैंडेट मिला है, तो सीएम बनाने में इतना देरी क्यों? तो उसका नतीजा, उसका समझ ही ये है कि मित्रों के कागजों पे साइन जो कोई भी आंख बंद के करके करेगा उसको ही सीएम बनाया जाएगा। और इसलिए उसमें का चॉइस ढूंढना चालू हो गया है और उसी आधार पर महाराष्ट्र के पब्लिक की चिंता थोड़ी है उनको। वो मित्रों को साइन जो मारेगा बराबर उनके कागजों पे, महाराष्ट्र बेचने में उनको मदद करेगा, उसको ही साइन, उसी को सीएम बनाएंगे। इसलिए लेट हो रहा है। वो बनाए किसका भी, क्योंकि सभी पार्टी के नेता तो मोदी जी हैं, तो इसलिए वो तीनों पार्टी के मुखिया होने की वजह से वो डिसाइड करेंगे। लेकिन मित्रों के कोई भी कागज पे आंख मूंद के साइन करने वाला सीएम उनको चाहिए।
ನಾನಾ ಪಟೋಲೆ ಅವರು ರಾಹುಲ್ ಗಾಂಧಿ ಮತ್ತು ನಾಂದೇಡ್ನಿಂದ ಪಕ್ಷದ ಸಂಸದ ರವೀಂದ್ರ ಚವ್ಹಾಣ್ ಅವರನ್ನ ಭೇಟಿಯಾಗಿ ರಾಜ್ಯದ ವಿಧಾನಸಭೆ ಚುನಾವಣೆ ಮತ್ತು ಉಪಚುನಾವಣೆಯ ಫಲಿತಾಂಶದ ಬಗ್ಗೆ ಚರ್ಚಿಸಿದ್ದಾರೆ. ಮಹಾರಾಷ್ಟ್ರದ ನಾಂದೇಡ್ ಲೋಕಸಭಾ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಜಯಭೇರಿ ಬಾರಿಸಿದೆ. ಆದರೆ ಅಚ್ಚರಿ ಅಂತಂದ್ರೆ ನಾಂದೇಡ್ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಮತ್ತು ಶಿವಸೇನೆ ಎಲ್ಲ 6 ವಿಧಾನಸಭಾ ಕ್ಷೇತ್ರಗಳನ್ನ ಗೆದ್ದಿವೆ. ನಾಂದೇಡ್ ಲೋಕಸಭಾ ಕ್ಷೇತ್ರದಿಂದ ಮರು ಎಣಿಕೆಯ ನಂತರ ಕಾಂಗ್ರೆಸ್ನ ರವೀಂದ್ರ ಚೌಹಾಣ್ ಅವರು ಬಿಜೆಪಿಯ ಸಂತುಕ್ರಾವ್ ಹಂಬರ್ಡೆ ಅವರನ್ನ 1457 ಮತಗಳಿಂದ ಸೋಲಿಸಿದ್ರು. ಇನ್ನು ಶರದ್ ಪವಾರ್ ಅವರು ಮಂಗಳವಾರ ಎನ್ಸಿಪಿ ಪಕ್ಷದ ವಿಜೇತ ಅಭ್ಯರ್ಥಿಗಳ ಸಭೆಯನ್ನ ಕರೆದಿದ್ರು. ಈ ಸಭೆಯಲ್ಲಿ ಪ್ರಸ್ತುತ ರಾಜಕೀಯ ಪರಿಸ್ಥಿತಿ ಕುರಿತು ಚರ್ಚೆ ನಡೆಯಿತು ಅಂತ ಹೇಳಲಾಗಿದೆ. ಈ ಚರ್ಚೆಯ ನಂತರ ಶಾಸಕ ಹಾಗೂ ಶರದ್ ಪವಾರ್ ಅವರ ಮೊಮ್ಮಗ ರೋಹಿತ್ ಪವಾರ್ ಪ್ರತಿಕ್ರಿಯಿಸಿ ಸಭೆಯಲ್ಲಿ ಏನು ತೀರ್ಮಾನವಾಯಿತು ಅನ್ನೋ ಬಗ್ಗೆ ಮಾಹಿತಿ ನೀಡಿ ಮಹಾಯುತಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಅಲ್ಲದೆ ಚುನಾವಣಾ ಆಯೋಗಕ್ಕೆ ನೇರವಾಗಿ ಸವಾಲ್ ಹಾಕಿ 4 ದಿನ ಇವಿಎಂ ಯಂತ್ರಗಳನ್ನ ಕೊಡಿ, ನಂತರ ನಮ್ಮ ತಜ್ಞರು ಯಂತ್ರವನ್ನ ಪರಿಶೀಲಿಸ್ತಾರೆ, ಆ ಯಂತ್ರ ಸರಿ ಇದೆಯಾ ಅಂತ ನೋಡ್ತಾರೆ, ನಂಬಬಹುದಾ ಅಂತ ನೋಡ್ತಾರೆ ಅಂತ ರೋಹಿತ್ ಪವಾರ್ ಹೇಳಿದ್ದಾರೆ. ರೋಹಿತ್ ಪವಾರ್ ಹೇಳಿದ್ದೇನು? ಇಂದಿನ ಸಭೆಗೆ ಬಂದಿದ್ದ ಎಲ್ಲ ಅಭ್ಯರ್ಥಿಗಳು ಗೆದ್ದವರು ಅಥವಾ ಸೋತವರು. ನಮ್ಮ ಕಾರ್ಯಕರ್ತರು ಮತ್ತು ಮತದಾರರು ನಮ್ಮನ್ನ ಭೇಟಿಯಾದ ನಂತರ ನಾವು ಚೆನ್ನಾಗಿ ಮತ ಹಾಕಿದ್ದೇವೆ ಅಂತ ಹೇಳ್ತಿದ್ದಾರೆ. ನಾಸಿಕ್ನಲ್ಲಿ ಒಂದು ಉದಾಹರಣೆ ನೋಡಿ. ಕೆಲವು ಗ್ರಾಮಗಳು ನಮ್ಮ ಭದ್ರಕೋಟೆಯಾಗಿದ್ದರೂ ಮತದಾನ ಪ್ರಮಾಣ ಕಡಿಮೆಯಾಗಿತ್ತು. ಇಂದಿನ ಸಭೆಯಲ್ಲಿ ಕೆಲ ಅಭ್ಯರ್ಥಿಗಳು ಮರು ಎಣಿಕೆಗೆ ಒತ್ತಾಯಿಸುತ್ತಿದ್ದಾರೆ. ಒಂದು ಕ್ಷೇತ್ರದಲ್ಲಿ ಲೋಕಸಭೆ ಮತ್ತು ವಿಧಾನಸಭೆ ಮತದಾರರ ಸಂಖ್ಯೆಯಲ್ಲಿ ಭಾರಿ ಹೆಚ್ಚಳವಾಗಿದೆ. ಈ ಹೆಚ್ಚುವರಿ ಮತದಾರರು ಎಲ್ಲಿಂದ ಬಂದ್ರು ಅಥವಾ ಮತಯಂತ್ರದಿಂದ ಬಂದ್ರ?
ಕಳೆದ ವಿಧಾನಸಭೆಯಲ್ಲಿ ಮತ್ತು ಈಗ 98 ಲಕ್ಷ ಮತದಾನ ಹೆಚ್ಚಾಗಿದೆ. ಈ ವಿಷಯದ ಆಳಕ್ಕಿಳಿಬೇಕು ಅನ್ನೋದು ಎಲ್ಲರ ಬೇಡಿಕೆಯಾಗಿದೆ. ಅಧಿಕಾರದಲ್ಲಿರೋರು ಅಥವಾ ಶ್ರೀಮಂತರು ಮಾತ್ರ ಚುನಾಯಿತರಾಗಿ ಮುಂದೆ ಬಂದ್ರೆ ಸಾಮಾನ್ಯ ಜನರ ಸಮಸ್ಯೆಗಳನ್ನ ಯಾರು ಎತ್ತುತ್ತಾರೆ? ಮಾತನಾಡುವಾಗ ಸಭ್ಯ ಭಾಷೆಯನ್ನ ಬಳಸದ ಕೆಲವು ಜನರು ಚುನಾಯಿತರಾಗಿದ್ದಾರೆ. ಈಗ ನಾವು ಈ ಎಲ್ಲ ವಿಷಯಗಳ ಬಗ್ಗೆ ಕಾನೂನು ವಿಷಯಗಳನ್ನ ನಿರ್ವಹಿಸೋಕೆ ಸಮಿತಿಯನ್ನ ರಚಿಸಿದ್ದೇವೆ ಅಂತ ರೋಹಿತ್ ಪವಾರ್ ಹೇಳಿದ್ದಾರೆ. 5 ವರ್ಷ ನಾವು ವಿರೋಧ ಪಕ್ಷದಲ್ಲಿರ್ತೇವೆ, ಆದ್ರಿಂದ ನಾವು ಹೋರಾಡಬೇಕು. ಈಗ ನಡೆದ ಬೆಳವಣಿಗೆಗಳಲ್ಲಿ ದರೋಡೆಕೋರರನ್ನ ಹಣವನ್ನ ಬಳಸಲಾಗಿದೆ. ಇದು ಪ್ರಜಾಪ್ರಭುತ್ವಕ್ಕೆ ಅಪಾಯಕಾರಿ. ನಮಗೆ ಹಣವಿಲ್ಲ, ಗೂಂಡಾಗಳಿಲ್ಲ. ಗುಜರಾತ್ನ ಇವಿಎಂಗಳ ಮೇಲೆ ನಿಯಂತ್ರಣ ಇರಲಿಲ್ಲ. ನಮ್ಮ ಕೆಲವರು ಸೋತರು ನ್ಯಾಯಾಲಯದ ಬಾಗಿಲು ತಟ್ತೇವೆ. ಮುಂದೆ ಹೀಗಾಗದಂತೆ ನ್ಯಾಯಾಲಯದ ಮೊರೆ ಹೋಗ್ತೀವಿ ಅಂತ ರೋಹಿತ್ ಪವಾರ್ ಹೇಳಿದ್ದಾರೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನ ಬ್ಯಾಲೆಟ್ ಪೇಪರ್ ಮೂಲಕವೇ ನಡೆಸೋಕೆ ರೋಹಿತ್ ಪವಾರ್ ಆಗ್ರಹಿಸಿದ್ದಾರೆ. ನಮ್ಮ ಅನುಮಾನಗಳನ್ನ ಪರಿಹರಿಸುವಂತೆ ಕೇಂದ್ರ ಚುನಾವಣಾ ಆಯೋಗಕ್ಕೆ ಮನವಿ ಮಾಡಿದ್ದೇವೆ. ನ್ಯಾಯಾಲಯವೂ ಅದೇ ರೀತಿ ಆದೇಶ ನೀಡಬೇಕು. ನಮಗೆ 4 ದಿನಗಳ ಕಾಲ ಇವಿಎಂ ಕೊಡಿ, ಕ್ಯಾಮೆರಾಗಳನ್ನ ಸ್ಥಾಪಿಸಿ. ನಮ್ಮ ತಜ್ಞರು ಯಂತ್ರವನ್ನ ಪರಿಶೀಲಿಸ್ತಾರೆ. ಚುನಾವಣಾ ಆಯೋಗ 4 ದಿನಗಳ ಕಾಲಾವಕಾಶ ನೀಡಬೇಕು. ನಂತರ ನಾವು ಸೂಚಿಸುವ ಯಂತ್ರವನ್ನ ಪರಿಶೀಲಿಸೋಣ ಅಂತ ರೋಹಿತ್ ಪವಾರ್ ಒತ್ತಾಯಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.